shivamogga ದ ಹೊಂಗಿರಣ ತಂಡವು ಅಭಿನಯಿಸ್ತಾ ಇರುವ ಶ್ರೀ ಕೃಷ್ಣ ಸಂಧಾನ ನಾಟಕವು ಇಂದು ಸಂಜೆ 6:45ಕ್ಕೆ kuvempu ರಂಗಮಂದಿರದಲ್ಲಿ ಪ್ರದರ್ಶನ ಕಾಣಲಿದೆ. ಈ ನಾಟಕವು HN Prabhakar ಹಾಗೂ ಅಶ್ವಥ್ ಅವರು ರಚಿಸಿರುವ ಎರಡು ನಾಟಕಗಳ ಒಟ್ಟಾರೆ ರಂಗರೂಪವಾಗಿದ್ದು, ಚಲನಚಿತ್ರ ಹಾಗೂ ಕಿರುತೆರೆ ಕಲಾವಿದ, ಕಾಮಿಡಿ ಕಿಲಾಡಿಯ ಖ್ಯಾತಿಯ ಚಂದ್ರಶೇಖರ್ ಹಿರೇಗೋಣಿಗೆರೆ ನಿರ್ದೇಶನವನ್ನ ಮಾಡಿದ್ದಾರೆ. ಕಿರುತೆರೆ ಧಾರಾವಾಹಿಗಳಲ್ಲಿ ಅಭಿನಯಿಸಿರುವ ಚಂದ್ರಶೇಖರ್ ಶಾಸ್ತ್ರಿ, ಸಾಸ್ವೆಹಳ್ಳಿ ಸತೀಶ್, ಸುರೇಂದ್ರ ಸೇರಿದಂತೆ ಹಲವರು ಅಭಿನಯಿಸ್ತಾ ಇದ್ದಾರೆ. ಇಂದು ಮಧ್ಯಾಹ್ನ ನಾಟಕದ ವಿಶೇಷ ಪ್ರದರ್ಶನ ಏರ್ಪಡಿಸಿದ್ದು ಅದರ ಒಂದು ಝಲಕ್ ಇಲ್ಲಿದೆ ನೋಡಿ.
ಹೆಂಡತಿ ಸರಸ್ವತಿಯ.
ಊರವರೇ ಒಂದು ಸುಮಾರು. ಇನ್ನೊಂದ್ಸಲಿ ತೋರ್ಸಲ್ಲ ಏನು?
ಇಲ್ಲ ಸರಸ್ವತಿಯು.
ಇದೇನಲ್ಲ ಇದು?
ಈಣೆ ಮೇಟೆ.
ವೀಣೆ ಮೆಲ್ಲಕ್ಕೊತ್ತು ತಂತಿ ಹರಿದವು.
ಇಲ್ಲ ಸರಸಿಜಾಕಿನ ಹೆಂಡತಿ ಸರಸ್ವತಿ. ಇಲ್ಲ ಇಲ್ಲ ಇಲ್ಲ
ಹೇಳಲಿ.
ಇಲ್ಲ ಈ ಕಟಾರ ವೀರನ ಮುಂದೆ ನಿಂತ ಸುರಸುಂದರಾಂಗಿಯೋ.
ಆಗ ಸಿನಿಮಾ ಹೆಸರನ್ನೆಲ್ಲ ಹೇಳ್ತೀಯಲ್ಲ, ಮಾತಾಡಲಿ.
ಅದು ಬಿಟ್ರೆ ಇಲ್ಲಿಂದ ಇಲ್ಲಿ ಗಂಟ ಹೇಳ್ಕೊಂಬಂದೆ, ಮುಂದೆ ಮಾತು ಮರ್ತೋಯ್ತು, ಹಂಗೆ ತೂಗಿಸ್ಕೊಂಡು ಹೇಳ್ಬಿಟ್ಟೆ ಬಿಟ್ರೆ.
ಅದು ತೂಗ್ಸೋದೆಲ್ಲ ಶೋದಿನ, ಗೆಜ್ಜೆ ಪೂಜೆಯಲ್ಲಿ ಸರಿ ಮಾಡ್ಕೋಬೇಕು.
ಆಯ್ತು ಇಲ್ಲ ಇಲ್ಲ ಈ ಜಗದೇಕ ವೀರನ ಮುಂದೆ ನಿಂತ ಅತಿಲೋಕ ಸುಂದರಿಯೋ
ಸರಿ ಹೇಳು. ಅದನ್ನೇ ಹೇಳ್ತೀಯಲ್ಲ.
ಆ ದ್ರೌಪದಿಯನ್ನ ಈ ಅಣ್ಣನ ಆಜ್ಞೆಯಂತೆ ಕೂಡಲೇ ಹೋಗಿ ಅನಂತಪುರದಿಂದ ಒಡೆದುಕೊಂಡು
ಇನ್ನೊಂದ್ಸರಿ ಹೇಳು.
ಇನ್ನೊಂದ್ಸರಿ ಬಿಟ್ರೆ ಆ ದ್ರೌಪದಿಯನ್ನ ಈ ಅಣ್ಣನ ಆಜ್ಞೆಯಂತೆ ಕೂಡಲೇ ಹೋಗಿ ಅನಂತಪುರದಿಂದ.
ಏಯ್, ಅನಂತಪುರದಿಂದ ಹೊಡ್ಕೊಂಬರಂತೆ. ಅನಂತಪುರನಲ್ಲೋ ಸಾಗರನಲ್ಲ. ಸರಿ ನೋಡ್ಕೊ.
ಆ ಅಣ್ಣನ ಆಜ್ಞೆಯಂತೆ ಈ ಕೂಡಲೇ ಹೋಗಿ ಅಂತಃಪುರದಿಂದ.
ಅಂತಃಪುರ, ಅನಂತಪುರ ಅಲ್ಲ. ಅಂತಃಪುರ.
ಅನಂತಪುರ.
ಅಂತಃಪುರ.
ಅನಂತಪುರ.
ಅಂತಃಪುರ.
ಅನಂತಪುರ.
ಅಂತಃಪುರ ಅನ್ನಲೇ.
ಅಂತಃಪುರ ಅನ್ನಲೇ. ಕ್ಷಮಿಸಿ ಬಿಟ್ರೆ, ನೀವ್ ಹೇಳ್ದಂಗೆ ಹೇಳಕ್ ಹೋದೆ ತೆಪ್ಪಾಯ್ತು. ಸರಿ ಗಮನಿಸಿ ಬನ್ನಿ ಬಿಟ್ರೆ.
ಹೇಳಪ್ಪ.
ಆ ದ್ರೌಪದಿಯನ್ನ ಈ ಅಣ್ಣನ ಆಜ್ಞೆಯಂತೆ ಕೂಡಲೇ ಹೋಗಿ ಅಲ್ಲಿಂದ ಹೊಡೆದುಕೊಂಡು.
ಅಂತಃಪುರ ಯಾರೇ?
ಸರಿಯಾಗಿ ಹೇಳ್ದಲ್ಲ ಮೆಟ್ರೆ.
ಸರಿಯಾಗಿ ಸರಿ, ಕೊನೆಗೆ ಹೇಳ್ದಲ್ಲ, ಅದು ಇನ್ನೊಂದ್ಸರಿ ಹೇಳು.
ಇನ್ನು ಸರಿ, ಆ ದ್ರೌಪದಿಯನ್ನು ಈ ಅಣ್ಣನ ಆಜ್ಞೆಯಂತೆ ಕೂಡಲೇ ಹೋಗಿ ಅಲ್ಲಿಂದ ಪಡೆದುಕೊಂಡು ಸರಿಯಾಗಿ ಹೇಳದ್ನಲ್ಲ ಮೇಟ್ರೆ.
ಅಂತಃಪುರ ಸರಿಯಾಗಿ ಹೇಳ್ದೆ ಕಣೋ. ಆ ಅಣ್ಣನ ಆಜ್ಞೆಯಂತೆ ದ್ರೌಪದಿಯನ್ನು ಅಂತಃಪುರದಿಂದ ಒಡೆದುಕೊಂಡು ಬರುತ್ತೇನೆ ಅಲ್ಲ, ಹೊಡ್ಕೊಂಬರಕದೇನು ಎಮ್ಮೆನ ಕ್ವಾಣನ? ದ್ರೌಪದಿ ಕಣ್ಲೆ ಮಹಾರಾಣಿ. ಆದ್ರಿಂದ ಆ ಅಣ್ಣನ ಆಜ್ಞೆಯಂತೆ ಈ ಕೂಡಲೇ ಹೋಗಿ ಅಂತಃಪುರದಿಂದ ಸೆಳೆದುಕೊಂಡು ಬರುತ್ತೇನೆ ಅಂತ ಹೇಳ್ಬೇಕು. ಸೆಳೆದುಕೊಂಡು ಬರುತ್ತೇನೆ.
ಆಯ್ತು, ಆ ದ್ರೌಪದಿಯನ್ನು ಈ ಅಣ್ಣನ ಆಜ್ಞೆಯಂತೆ ಕೂಡಲೇ ಹೋಗಿ ಅಲ್ಲಿಂದ ಹೆಂಗಲೇ ರಾಜ?
ಅಂತಃಪುರ ಯಾರ ಈಗ?
ದ್ರೌಪದಿ ಕಂಡ.
ಆಹಾ, ಪಂಚಪಾಂಡವರ ಪತ್ನಿ ದ್ರೌಪದಿ ಈ ಸಭೆಗೆ ಬರುವಂತಳಾಗುವುದು ಹೇಗೆ? ನಿನ್ನ ದಿವ್ಯ ಪ್ರಭಾವ.
ಎಲ್ಲ ಸೆರಗು
ಎಲ್ಲೈತಲ್ಲ ದ್ರೌಪದಿ?
ಮೇಟ್ರ, ದ್ರೌಪದಿ ಇಲ್ಲ ಮೇಟ್ರೆ.
ಎಲ್ಲಿ?
ಓ ಅಲ್ಲ ಮೇಟ್ರೆ, ಬಾಡಿಗೆ ಜಾಸ್ತಿ ಆಕತಿ ಅಂತ ದ್ರೌಪದಿನೇ ಕರ್ಸಿಲ್ವಾ?
ಓ ಬಂದ.
ಹಾ, ಇರ್ಲಿ ಮೇಟ್ರೆ, ಇರ್ಲಿ.
ಕರಿ ಕರಿ ಕೃಷ್ಣ, ಕರಿ ಕೃಷ್ಣ.
ಅಲ್ಲ ಮೇಟ್ರೆ, ಪಾಂಡವರು ಇಲ್ಲ, ಈಗ ದ್ರೌಪದಿನೂ ಇಲ್ಲ, ನಾನೇನ್ ಮಾಡ್ಲಿ ಮೇಟ್ರೆ?
ಅಲ್ಲ, ಎಲ್ಲಲ್ಲ ಅವ್ರು ಇವರೆಲ್ಲ ಧರ್ಮರಾಯ ಎಲ್ಲಲ್ಲ?
ಏ ಅವ್ರು ಯಾರು ಈ ನಾಟಕಕ್ಕೆ ಬರಂಗಿಲ್ಲ ಮಿಟ್ರೆ.
ಯಾಕೆ?
ಧರ್ಮರಾಯ ಇಲ್ಲ.
ಏ, ಅದೆಲ್ಲ ಸಾಲಲ್ಲಿ ಇರ್ತಾನಂತ, ಅವನು ಬರೋ ಸಂಜೆ ಆಗತ್ತಾನೆ.
ಯಾವ ಸಾಲೆ?
ಏನ ಆಧಾರ್ ಕಾರ್ಡ್ ಅಪ್ಡೇಷನ್ ಅಂತೆ.
ಹೌದು.
ಮೇಟ್ರೆ, ಅದೆಲ್ಲ ಸಾಧ್ಯವ? ಮೊನ್ನೆ IPL ಮ್ಯಾಚ್ನಾಗೆ RCB ಗೆಲ್ಲತ್ತೆ ಅಂತ ಚಾಲೆಂಜ್ ಹಾಕಿದ್ರಂತೆ.
ಹಾ,
ದುಡ್ಡನ್ನೆಲ್ಲ ಬಾಜಿ ಕಟ್ಟಿ ಸೋತ್ಕೊಂಡು ಮನೆಗೆ ಹೋಗಿದ್ದಾರೆ. ಹೆಂಡ್ತಿ ಬಿಡ್ತಾಳ, ಪರಕೆ ಪೂಜೆ ಮಾಡಿ ಬಾಗ್ಲಾಗ ಇಬ್ಬರನ್ನು ಕುಂದಿರ್ಸಿದ್ರಪ್ಪ. ಏ, ಅವ್ರೇನ್ ಬರಂಗ್ ಕಾಣಲ್ಲ ನಕ್ಲಸ್ ದೇವ.
ಈ ಧರ್ಮರಾಯನ ಕಥೆ ಏನಲ್ಲಿ?
ಏ ಮೇಟ್ರೆ, ಅರ್ಜುನನ್ ಪಾತ್ರ ಮಾಡಿರೋ ಇರ್ಭದ್ರಣ್ಣ ಆಮೇಲೆ ಭೀಮ ಅವರು ಬರಂಗ್ ಕಾಣಲ್ಲ ಮೇಟ್ರೆ.
ಯಾಕೆ
ಏ ಅದೊಂದ್ ದೊಡ್ಡ ಕತೆ ಮೇಟ್ರೆ.
ಹೇಳು.
ಈ ನಮ್ಮ ಅರ್ಜುನನ್ ಪಾತ್ರ ಮಾಡೋ ಇರ್ಭದ್ರಣ್ಣ ನಮ್ಮೂರ್ ಗೌಡ್ರ ಮನೆಗೆ ಎಮ್ಮೆ ಕಾಯಕ್ ಹೋಗ್ತಾ ಇದ್ದ.
ಹಾ
ಪಾಪ ದಿನ ಬೆಳಗ್ಗೆ ಹಾಲು ಕರೆಯಕ್ಕೆ ಹೋಗ್ತಾ ಇದ್ದ ಮೇಟ್ರೆ ಅವನು.
ಹಾ
ಅವ್ರ ಮನೆಗೆ ಈ ನನ್ನ ಮಗ ಭೀಮ ಎಮ್ಮೆನ ಕದ್ದು ಎಮ್ಮೆ ಇರೋ ಜಾಗದಾಗೆ ಯಾವ್ದೋ ಕ್ವಾಣನ್ ಕಟ್ಬಿಟ್ಟಿದಾನೆ, ಸೀಮೆ ಕ್ವಾಣ ಮೇಟ್ರೆ.
ಹಾ.
ಪಾಪ ನಮ್ಮ ವೀರಭದ್ರಣ್ಣಗೆ ಏನ್ ಗೊತ್ತು, ದಿನ ಬೆಳಗ್ಗೆ ಎದ್ದು ಹಾಲು ಕರೆಯಕ್ಕೆ ಹೋಗಂಗ್ ಹೋದ. ಕೊಟ್ಟಿಗೆ ಹೋದವನೇ ಚೊಂಬ್ ತಗೊಂಡು ನೀರ್ ಹಾಕಿದಾನೆ. ಮೊದ್ಲೇ ಸೀಮೆ ಕ್ವಾಣ ಮೆಟ್ರೆ ತಗುದು ಒದ್ಬಿಟ್ಟನೆ, ಕೈ ಮುರ್ಕೊಂಡು ಮೂಲೆ ಬಿದ್ದಾನೆ. ಹಂಗಾಗಿ ಅರ್ಜುನನ್ ಪಾತ್ರ ಮಾಡೋ ವೀರಭದ್ರಣ್ಣ ಬರಂಗ್.
ರಘುಪತಿ ಭಟ್ ಸಂಘ.